Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತೊಂದು ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ತೀನಿ. ಅದರಲ್ಲೂ ಹೆಣ್ಮಕ್ಳಿಗೆ ಅಂತಲ್ಲ, ಗಂಡು ಮಕ್ಳಿಗೂ ಪರವಾಗಿಲ್ಲ, ಪ್ರತಿಯೊಬ್ಬರಿಗೂ ಇದು ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ತೀನಿ. ಎಸ್ಪೆಷಲಿ ನಾನು ಒಬ್ಬ ಗೃಹಿಣಿ ಆಗಿರೋದ್ರಿಂದ ನಾನು ಹೆಣ್ಮಕ್ಳಿಗೆ ಈ ವಿಡಿಯೋನ ಡೆಡಿಕೇಟ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ಓಕೆ, ಇವತ್ತು ಯಾವ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ ಅಂತಂದರೆ, ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳು ಅಂತ ಬಂದಾಗ ನಮಗೆ ಬಾಡಿನಲ್ಲಿ ಒಂದಲ್ಲ ಒಂದು ರೀತಿ ಪೇಯ್ನ್ಗಳು ಬರ್ತಾನೆ ಇರುತ್ತೆ. ಅದರಲ್ಲೂ ಎಕ್ಸ್ಪೆಷಲಿ ಮಂತ್ಲಿ ಪೀರಿಯಡ್ಸ್ ಅಂತಾನೆ ಹೇಳ್ಬೋದು. ನಮ್ಮ ಹೆಣ್ಮಕ್ಳಿಗೆ ಮಂತ್ಲಿ ಪೀರಿಯಡ್ಸ್ ಆದಾಗ ಈ ಕೆಳ ಹೊಟ್ಟೆ ತುಂಬಾನೇ ಪೇಯ್ನ್ ಆಗ್ತಾ ಇರುತ್ತೆ. ಅವಾಗ ಏನಾಗುತ್ತೆ ಅಂತಂದ್ರೆ, ಏನಾದರೂ ಟ್ಯಾಬ್ಲೆಟು ಆ ಥರ ಎಲ್ಲ ತಗೋ ತಗೊಂಡ್ಬಿಡ್ತಾರೆ. ಆದರೆ ಈ ಥರ ಟ್ಯಾಬ್ಲೆಟ್ಗಳು ಯಾವುದೇ ರೀತಿ ಪೇಯ್ನು, ಬ್ಯಾಕ್ ಪೇಯ್ನ್ ಆಗಿರ್ಬೋದು, ಮತ್ತೆ ಮಸಲ್ಸ್ ಪೇಯ್ನ್ ಆಗಿರ್ಬೋದು, ಇಲ್ಲ ಈ ಥರ ಪೀರಿಯಡ್ಸ್ ಆದಾಗ ಅದು ಪೇಯ್ನ್ ಆಗಿರ್ಬೋದು, ಆ ಥರ ಪೇಯ್ನ್ಗಳಿಗೆ ಮಾತ್ರೆನೇ ನುಂಗ್ದಲೆ ಯಾವ ರೀತಿ ನಾವು ಪೇಯ್ನ ರಿಲೀಫ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಅದು ಯಾವ್ದಪ್ಪ ಅಂತ ಅಂದರೆ, ಅಗಾರೋ ಅವರ ಮಲ್ಟಿ ಫಂಕ್ಷನಲ್ ಟೆನ್ಸ್ ಮಸಾಜರ್ ಬಗ್ಗೆ ನಾನು ಇವತ್ತು ನಿಮಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇದ್ರ ಬೆನಿಫಿಟ್ಸ್ ಏನು, ಇದ್ರ ಫೀಚರ್ಸ್ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಸ್ಕಿಪ್ ಮಾಡ್ದಲ್ಲೇ ನೋಡಿ, ತುಂಬಾ ಯೂಸ್ಫುಲ್ ವಿಡಿಯೋ ಅಂತಾನೆ ಹೇಳ್ತಾ ಇದ್ದೀನಿ ನಾನು. ಆದ್ರಿಂದ ಸ್ಕಿಪ್ ಮಾಡ್ದಲ್ಲೇ ಈ ವಿಡಿಯೋ ನೋಡಿ ಫ್ರೆಂಡ್ಸ್, ಓಕೆನಾ?
ಫ್ರೆಂಡ್ಸ್, ಮೊದಲನೇದಾಗಿ ಈ ಅಗಾರೋ ಅವರ multifunctional Agaro dual tens massager ಬಾಕ್ಸ್ನಲ್ಲಿ ಏನೇನು ಬರುತ್ತಪ್ಪ ಅಂತಂದರೆ, ಟೆನ್ಸ್ ಮಸಾಜ್ ಡಿವೈಸ್ ಬರುತ್ತೆ, ಜೊತೆಗೆ TENS gel packs three different ಸೈಜಸಲ್ಲಿ ಬರುತ್ತೆ, ಜೊತೆಗೆ ಕನೆಕ್ಟಿಂಗ್ ಕೇಬಲ್ ಮತ್ತು U S B charging ಟೆ ಕೇಬಲ್ ಮತ್ತು ಡಸ್ಟ್ ಪ್ರೂಫ್ ಸ್ಟೋರೇಜ್ ಪೌಚ್ ಕೂಡ ಬರುತ್ತೆ. ಮತ್ತು ಈ ಟೆನ್ಸ್ ಮಸಾಜರ್ ತುಂಬಾ ಈಸಿ ಟು ಯೂಸ್. ಇದರಲ್ಲಿ two pre program massage mode ಬರುತ್ತೆ ಮತ್ತು ಟ್ವೆಂಟಿ ಇಂಟೆನ್ಸಿಟಿ ಲೆವೆಲ್ಸ್ ಕೂಡ ಇರುತ್ತೆ. ಇದು ಪೇಯ್ನ್ ರಿಲೀಫ್ಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಎಕ್ಸಾಂಪಲ್, ನೀ ಪೇಯ್ನ್ ಮತ್ತು ಪೀರಿಯಡ್ ಪೇಯ್ನ್ ಮತ್ತು ನೆಕ್ ಪೇಯ್ನ್ ಮತ್ತು ಬ್ಯಾಕ್ ಪೇಯ್ನ್, ಜೊತೆಗೆ ಮಲ್ಟಿಪಲ್ ಸ್ಪೋರ್ಟ್ಸ್ ಇಂಜುರಿ ಆಗಿರುತ್ತಲ್ಲ, ಅದಕ್ಕೂ ಕೂಡ ಇದು ಈಸಿ ಅಂತಲೇ ಹೇಳ್ಬೋದು. ಅಂದರೆ ಈಸಿಯಾಗಿ ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಇದರಲ್ಲಿ ಇರೋ ಡ್ಯೂಯಲ್ ಚಾನಲ್ ಎರಡು ರೀತಿ ವರ್ಕ್ ಮಾಡುತ್ತೆ, ಅಂದರೆ ಟೂ ಡಿಫ್ರೆಂಟ್ ಪಾರ್ಟ್ಸ್ ಆಗಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ಕನೆಕ್ಟಿಂಗ್ ಕೇಬಲ್ ತುದಿನ ಜೆಲ್ ಪ್ಯಾಡ್ ಜೊತೆಗೆ ಅಟ್ಯಾಚ್ ಮಾಡಬೇಕು. ಸೊ ಇನ್ನೊಂದು ಕನೆಕ್ಟಿಂಗ್ ಕೇಬಲ್ ಎಂಡ್ನ ಚಾನಲ್ ಎಗೆ ಕನೆಕ್ಟ್ ಮಾಡಬೇಕು. ಆಮೇಲೆ ಜೆಲ್ ಪ್ಯಾಡ್ ಮೇಲ್ಗಡೆ ಇರೋ ಕವರ್ನ ತೆಗೆದು ನಮ್ಮ ಬಾಡಿಗೆ ಪ್ಲೇಸ್ ಮಾಡಬೇಕು ಅಷ್ಟೇ. ಅಂದರೆ ನೀವು ನಿಮ್ಮ ತಕ್ಕನಾಗಿ ಜೆಲ್ ಪ್ಯಾಡ್ನ ಸೈಜ್ನ ನಿಮ್ಮ ಪೇಯ್ನ್ ಎಲ್ಲಿದೆಯೋ ಅಲ್ಲಿಗೆ ತಕ್ಕನಾಗಿ ಸೆಲೆಕ್ಟ್ ಮಾಡ್ಕೊಬೇಕು ಅಷ್ಟೇ. ಮತ್ತು ಇನ್ನೊಂದು ಕೇಬಲ್ನ ನೀವು ಬೇಕಾದರೆ ಚಾನಲ್ ಬಿಗೂ ಕನೆಕ್ಟ್ ಮಾಡ್ಕೊಬೋದು, ಅಂದರೆ ಇನ್ನೊಬ್ಬರು ಕೂಡ ಯೂಸ್ ಮಾಡ್ಬೋದು. ಮತ್ತು ಇದು ಡಿಫಾಲ್ಟ್ ಟೈಮರ್ ಜೊತೆಗೆ ಬರುತ್ತೆ, ಅಂದರೆ ಟ್ವೆಂಟಿ ಮಿನಿಟ್ಸ್ ಮತ್ತು ಟೆನ್ ಟು ಸಿಕ್ಸ್ಟಿ ಮಿನಿಟ್ಸ್ವರೆಗೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಬೋದು. ಇದರಲ್ಲಿರೋ ಪವರ್ಫುಲ್ಲು ಲಿಥಿಯಂ ಅಯಾನ್ ಬ್ಯಾಟ್ರಿ ನಿಮಗೆ ಕಂಟಿನ್ಯೂಸ್ ಆಗಿ uninterrupted massage four to eight ಅವರ್ಸ್ವರೆಗೂ ಕೊಡುತ್ತೆ.
ಮತ್ತು ನಾನು ಆವಾಗಲೇ ಹೇಳಿದಾಗೆ Agaro dual channel TENS massager ಏನಿದೆ, ಬರೀ ಪೀರಿಯಡ್ಸ್ ಆಗಿರುವಾಗ ಹೊಟ್ಟೆ ಕೆಳಭಾಗದ ಪೇಯ್ನ್ ಬರೋದಾಗಲಿ ಅದೊಂದಕ್ಕೆ ಅಲ್ಲ, ಮಸಲ್ಸ್ ಪೇಯ್ನು, ಬಾಡಿ ಪೇಯ್ನ್ಗೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳಿದೆ. ಆ್ಯಂಡ್ ಈ ಟೆನ್ಸ್ ಮಸಾಜರ್ ಪೇಯ್ನ್ಗೆ ಮುಕ್ತಿ ಕೊಡುತ್ತೆ ಅಂತಲೇ ಹೇಳಿದೆ. ಇವಾಗ ವರ್ಕ್ ಮಾಡ್ತಾರೆ, ಲ್ಯಾಪ್ಟಾಪ್ ವರ್ಕ್ ಮಾಡಬೇಕಾದ್ರೆ ಸೊ ಯಾವಾಗಲೂ ಕೈಯಲ್ಲಿ ವರ್ಕ್ ಮಾಡ್ತಾ ಇರ್ತೀವಲ್ಲ, ಪೇಯ್ನ್ ಆಗುತ್ತೆ, ಅಲ್ಲಿನೂ ಕೂಡ ಇದನ್ನ ಇಟ್ಟರೆ ಒಳ್ಳೆ ಮಸಾಜ್ ಸಿಗುತ್ತೆ. ಮತ್ತು ಈ ಮಸಾಜರ್ನ ಟೆನ್ಸ್ ಅಂತ ಯಾಕೆ ಕರೀತಾರೆ ಅಂದರೆ, ಇದು ಟ್ರಾನ್ಸ್ಕ್ಯೂಟೇನಿಯಸ್ ಅಂದರೆ ಎಲೆಕ್ಟ್ರಿಕಲ್ ನರ್ವ್ ಸ್ಟಿಮ್ಯುಲೇಷನ್ ಅಂತ ಇದರ ಅರ್ಥ. ಈ ಪ್ರಾಡಕ್ಟು ಸೈಂಟಿಫಿಕಲಿ ಪ್ರೂವ್ ಕೂಡ ಆಗಿದೆ, ಅಂದರೆ ಯಾವುದೇ ರೀತಿ ಮೆಡಿಸನ್ ಇಲ್ಲದೇ ಪೇಯ್ನ ರಿಲೀಫ್ ಮಾಡುತ್ತೆ ಅಂದ್ಬಿಟ್ಟು. ಈ ಟೆನ್ಸ್ ಮಿಸಿ ಮಿಷಿನ್ ಏನಿದೆ ಇದು ಬೇಸಿಕಲಿ ಲೋ ವೋಲ್ಟೇಜ್ ಎಲೆಕ್ಟ್ರಿಕ್ ಕರೆಂಟ್ನ ಯೂಸ್ ಮಾಡುತ್ತೆ, ಅಂದರೆ ನಮ್ಮ ಪೇಯ್ನ್ ರಿಲೀಫ್ಗೆ ಅಂತ. ಮತ್ತು ಇದು ಸೇಫ್ ಕೂಡ, ಯಾಕಂದರೆ ಯಾವುದೇ ರೀತಿ ಮೆಡಿಸನ್ ಇಲ್ಲದೆ ಪೇಯ್ನ ರೆಡ್ಯೂಸ್ ಮಾಡುತ್ತಲ್ವಾ, ಸೊ ಅದಕ್ಕೋಸ್ಕರ ಈ massager most use for chronic ಪೇಯ್ನ್ಗೆ ಅಂತಲೇ ತಯಾರು ಮಾಡಿರೋದು. ಸೊ ನಾನು ಆವಾಗಲೇ ಹೇಳಿದ್ನಲ್ಲ, ಈ ಕೇಬಲ್ನ ಬೇಕಾದರೆ ಚಾನಲ್ ಬಿಗೆ ಕನೆಕ್ಟ್ ಮಾಡಿಕೊಂಡು ಇನ್ನೊಬ್ಬರು ಕೂಡ ಯೂಸ್ ಮಾಡ್ಬೋದು ಅಂತ. ಇವಾಗ ನಾವು ಒಂದು ಕಡೆ ಚಾನಲ್ ಎಗೆ ಹಾಕ್ಕೊಂಡು ನಾವು ಕನೆಕ್ಟ್ ಮಾಡಿಕೊಂಡು ಕೈಯಲ್ಲಿ ಏನಾದ್ರು ಪೇಯ್ನ್ ಇದ್ದರೆ ಯೂಸ್ ಮಾಡ್ತಾ ಇರ್ತೀವಲ್ವ, ಇನ್ನೊಂದು ಕಡೆ ಏನಾದ್ರು ಪೇಯ್ನ್ ಇತ್ತು ಅಂತಂದರೆ ಚಾನಲ್ ಬಿಗೆ ಕನೆಕ್ಟ್ ಮಾಡಿಕೊಂಡು ಇನ್ನೊಂದು ಕಡೆನೂ ಕೂಡ ಇದನ್ನು ಪ್ಲೇಸ್ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿದೆ, ಎಷ್ಟು ಪೇಯ್ನ್ ರಿಲೀಫ್ ಆಗುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಸೊ ಮೋಸ್ಟ್ ಪವರ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ ನಾನು. ತುಂಬಾ ಯೂಸ್ ಯೂಸ್ ಆಗುತ್ತೆ, ನಾವು ಲೇಡೀಸ್ಗಾಗಲಿ ಜೆಂಟ್ಸ್ಗಾಗಲಿ ತುಂಬಾ ಈಸಿ ಆಗಿ ಯೂಸ್ ಆಗುತ್ತೆ, ಈಸಿ ಕೂಡ ಇದನ್ನು ಯೂಸ್ ಮಾಡೋದು ಕೂಡ.
ಫ್ರೆಂಡ್ಸ್, ಮತ್ತು ಈ ಅಗಾರೋ ಅವರ ಮಲ್ಟಿಫಂಕ್ಷನಲ್ ಟೆನ್ಸ್ ಮಸಾಜರ್ ಏನಿದೆ ಇದು ಟ್ರಾವೆಲ್ ಫ್ರೆಂಡ್ಲಿ ಕೂಡ. ಸೊ ಆದ್ದರಿಂದ ನಾನು ಇದನ್ನು ನಿಮಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ, ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ. ಸೊ ನಿಮ್ಗೇನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಸ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಆ್ಯಂಡ್ ಬೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ಇವತ್ತಿನ ಒಂದು ಬೆಸ್ಟ್ ಪ್ರಾಡಕ್ಟ್ ರಿವ್ಯೂ. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಇರಲಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ನೀವಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಮೆಂಟ್ ಮಾಡಿ, ಓಕೆನಾ? ಮತ್ತೆ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.